Lakshmidevi ಕಳೆದ ಮೂರು ದಶಕಗಳ ಗೆಳತಿ, ಕುಪ್ಪಂ ವಿಶ್ವವಿದ್ಯಾಲಯದ ಕನ್ನಡ ಉಪನ್ಯಾಸಕಿ, ಇವೆಲ್ಲವನ್ನು ಮೀರಿದಂಥ ಹೃದಯವಂತಿಕೆ. ಅವರ ಕವನ ಸಂಕಲನದ ಇದೋ ನನ್ನ ನಮನ. ನನ್ನ ಬದುಕಿನಲ್ಲಿ ಗಾಢವಾಗಿ ಮೂಡಿಸಿದ ನಿನ್ನ ಹೆಜ್ಜೆ ಗುರುತುಗಳಿಗೆ ಇದೋ ನನ್ನ ನಮನ. ಎದೆಯಾಳದಲ್ಲಿ ಅಸ್ಪಷ್ಟವಾಗಿ ಮೂಡಿದ್ದ ನಿನ್ನ ರೂಪಕ್ಕೆ ಕುಂಚದಿಂದ ಚಿತ್ರ ರೂಪಿಸಿದ ಕಾರಣಕ್ಕೆ ಇದೋ ನನ್ನ ನಮನ. ಹೋದಲ್ಲಿ ಬಂದಲ್ಲಿ ಕೂತಲ್ಲಿ ನಿಂತಲ್ಲಿ ನೆನಪು ಬೆಂಬಿಡದೆ ನನ್ನ ಹಿಂಬಾಲಿಸುವಂತೆ ಮಾಡಿದ ನಿನಗೆ ಇದೋ ನನ್ನ ನಮನ. ಕೆಲವೇ ಕೆಲವು ಜೇನ ಹನಿಗಳ ಚೆಲ್ಲಿ ಮಲ್ಲಿಗೆಯ ಬಳ್ಳಿ ಹಬ್ಬಿ ಕೆಂಪ ಚೆಲ್ಲುವಂತ ಮಾಡಿದ ನಿನ್ನ ಸವಿ ಸೌಗಂಧಕ್ಕೆ ಇದೋ ನನ್ನ ನಮನ. ತಾಕಲಾಟದಿ ಕೂಡಿದ ಮನಕ್ಕೆ ದ್ವಂದ್ವಗಳು ಇಲ್ಲವಂತಾಗಿಸಿ ಸ್ಪಷ್ಟ ನಿಲುವ ತಳೆವಂತೆ ಮಾಡಿದ ನಿನಗೆ ಇದೋ ನನ್ನ ನಮನ. ಮರಳುಗಾಡಿನ ನಡುವೆ ಹೃದಯ ಬಿತ್ತಿಯ ಬಗಿದು ಸ್ನೇಹ ಬೀಜವ ಬಿತ್ತಿ ನೀರ ನೆರೆವಾತನೆ ನಿನಗೆ ಇದೋ ನನ್ನ ನಮನ. ನಾ ನಿನಗೆ, ನೀ ನನಗೆ ಇಹವೆಂಬ ಅನುಭೂತಿಯ ನೀಡಿ ರಸದ ಉತ್ತುಂಗ ಶಿಖರದ ನಡುವೆ ಪಾರಮಾರ್ಥಿಕ ನೆಲೆಯ ತೋರಿದ ನಿನಗೆ ಇದೋ ನನ್ನ ನಮನ. ನಮಸ್ಕಾರ.